ರಾಜ್ಯದಲ್ಲಿ ದಿನೇ ದಿನೇ ಕಾಲರಾ ಕಾಡ್ತಾ ಇದೆ. ಎಸ್, ಈಗ ಕಾಲರದ ಭೀತಿ ಎಲ್ಲಾ ಕಡೆ ಶುರುವಾಗಿದೆ. ಹೀಗಾಗಿ ಬೀದಿ ಬದಿ ಬಂಡಿಗಳಲ್ಲಿ ತಿಂಡಿ ತಿನ್ನುವ ಮುನ್ನ ಜನರೇ ಕೊಂಚ ಎಚ್ಚರಿಕೆಯಿಂದ ಇರಿ. 45% ಬೀದಿ ಬದಿ ಸೇವಿಸೋದ್ರಿಂದನೇ ಕಾಲರಾ ಬರುತ್ತೆ ಅನ್ನೋದು ತಿಳಿದು ಬಂದಿದೆ. ಆರೋಗ್ಯ ಇಲಾಖೆ ಹಾಗೆ ಬಿಬಿಎಂಪಿ ಈ ಕುರಿತಾಗಿ ಮನವಿಯನ್ನ ಕೂಡ ಮಾಡಿಕೊಂಡಿದೆ. ಬೀದಿಗಳಲ್ಲಿ ಊಟ ಮಾಡುವ ಮುನ್ನ ಜನರೇ ಕೊಂಚ ಕೇರ್ಫುಲ್ ಆಗಿರಿ. ಬಂಡಿ ಅಂಗಡಿಗಳಲ್ಲಿ ಪಾನಿಪುರಿ, ರೈಸ್ ಬಾತ್, ಪೂರಿ ಹಾಗೆ ಚಿಕನ್ ತಿನ್ನೋ ಮುನ್ನ ಎಚ್ಚರದಿಂದಿರಿ. ಹಾಗೆ ಬಿಸಿಲು ಬೇರೆ, ಈಗ ಬಿಸಿಲಿನ ತಾಪ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಸೊ ಇಂತಹ ಸಂದರ್ಭದಲ್ಲಿ ಏನಾದರೂ ತಂಪು ಪಾನೀಯಗಳನ್ನ ಸೇವಿಸಬೇಕು ಅಂತ ಅನ್ಸುತ್ತೆ. ಲೆಮನ್ ಜ್ಯೂಸ್ ಇರಬಹುದು, ಸೋಡಾ, ಹೀಗೆ ತಣ್ಣಗಿರೋ ಐಟಮ್ಸ್ ತಿನ್ಬೇಕು, ಕುಡಿಬೇಕು ಅಂತ ಅನ್ಸುತ್ತೆ. ಬಟ್ ರೋಡ್ ಸೈಡ್ ತಿನ್ನೋದಕ್ಕೆ ತಿನ್ನುವ ಸಂದರ್ಭದಲ್ಲಿ ಕೊಂಚ ಎಚ್ಚರದಿಂದ ಇರಿ ಅಂತ ಈ ಕುರಿತಾಗಿ ಆರೋಗ್ಯ ಇಲಾಖೆ ಹಾಗೆ ಬಿಬಿಎಂಪಿ ಕೂಡ ಮನವಿಯನ್ನ ಮಾಡಿಕೊಂಡಿದೆ. ಕಲುಷಿತ ನೀರು, ರಸ್ತೆ ಬದಿ ತಿಂಡಿಗಳನ್ನ ಸೇವಿಸಿದ್ರೆ ಕಾಲರಾ ರೋಗಕ್ಕೆ ತುತ್ತಾಗೋದು ಗ್ಯಾರಂಟಿ. 45% ಬೀದಿ ಬದಿ ಸೇವಿಸೋದ್ರಿಂದಲೇ ಈ ಕಾಲರಾ ರೋಗ ವಕ್ಕರಿಸುತ್ತೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಹೀಗಾಗಿ ಈ ಕುರಿತಾಗಿ ಕ್ರಮಕ್ಕೂ ಕೂಡ ಮುಂದಾಗಿದೆ ಬಿಬಿಎಂಪಿ, ಹಾಗೆ ಮನವಿಯನ್ನ ಕೂಡ ಮಾಡಿಕೊಂಡಿದೆ. ಒಂದ್ ಕಡೆ ಬಿಸಿಲು ಹೆಚ್ಚಾಗಿರೋದ್ರಿಂದ ಇತ್ತೀಚಿನ ದಿನಗಳಲ್ಲಿ ರಾಜ್ಯದಲ್ಲಿ ಕಾಲರದ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಸೊ ಹೀಗಾಗಿ ಬೀದಿ ಬದಿ ಏನಾದರೂ ತಿನ್ನುವ ಮುನ್ನ ಜನರು ಕೊಂಚ ಎಚ್ಚರಿಕೆಯನ್ನ ವಹಿಸಬೇಕಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.